ಯಾದಗಿರಿ ಜಿಲ್ಲೆನಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತೆ ಬಂಜಾರ ಸಮಾಜದ ಭವನ, ಜಿಲ್ಲೆನಲ್ಲಿ ಬಂಜಾರ ಭವನದ ಭವನ, ಮತ್ತೆ ಕೊಲ್ಲೂರು ಮಲ್ಲಪ್ಪ ಸ್ಮಾರಕ ನಾನೇ ಅನೌನ್ಸ್ ಮಾಡಿದ್ದೆ, ಘೋಷಣೆ ಮಾಡಿದ್ದೆ ಹಿಂದೆ. ಕೊಲ್ಲೂರು ಮಲ್ಲಪ್ಪನವರ ಸ್ಮಾರಕ ಮಾಡಬೇಕು ಅಂತೇಳಿ ನಾನೇ ಅನೌನ್ಸ್ ಮಾಡಿದ್ದೆ. ಆದರೆ ಜಾಗ ಸಿಕ್ಕಿರ್ಲಿಲ್ಲ. ಈಗ ಯಾದಗಿರಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಪುಕ್ಕಟಿಯಾಗಿ ಜಾಗವನ್ನ ಕೊಟ್ಟಿದ್ದೇವೆ. ಪುಕ್ಕಟಿಯಾಗಿ ಜಾಗವನ್ನ ಸುಮಾರು ಎರಡು ಎಕರೆ ಎರಡು ಎಕರೆ ಜಾಗವನ್ನ ಪುಕ್ಕಟಿಯಾಗಿ ಕೊಟ್ಟಿದ್ದೇವೆ. ಸ್ಮಾರಕ ನಿರ್ಮಾಣ ಆಗಬೇಕು. ಅವರೊಬ್ಬರು ಸ್ವಾತಂತ್ರ್ಯ ಹೋರಾಟಗಾರರು. ಈ ಭಾಗದಲ್ಲಿ ಅನೇಕ ಲೀಡರ್ಗಳನ್ನ ಬೆಳೆಸ್ಕೊಳ್ತಕ್ಕಂಥ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅವರನ್ನ ಹೈದರಾಬಾದ್ ಕರ್ನಾಟಕದ ಗಾಂಧಿ ಅಂತ ಕರೀತಾ ಇದ್ರು.